ದಾಳಿಂಬೆ ಬೆಳೆಗಾರರಿಗೆ ತರಬೇತಿ ಕಾರ್ಯಾಗಾರ. ದಾಳಿಂಬೆ ಬೆಳೆಗಾರರಿಗೆ ಅಗತ್ಯ ಮಾಹಿತಿ ನೀಡುವುದು ಸಂಘದ ಉದ್ದೇಶ. ರೈತರಿಗೆ ತಾಂತ್ರಿಕ ನೆರವು ನೀಡುವುದು ಸಂಘದ ಉದ್ದೇಶವಾಗಿದೆ. chintamani ನಗರದ ಚೇಳೂರು ರಸ್ತೆಯಲ್ಲಿರುವ ತಾಲೂಕು ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಸಂಘದ ಆವರಣದಲ್ಲಿ ಕರ್ನಾಟಕ ದಾಳಿಂಬೆ ಬೆಳೆಗಾರರ ಸಂಘದ ವತಿಯಿಂದ ರೈತರಿಗೆ ತಾಂತ್ರಿಕ ತರಬೇತಿ ಕಾರ್ಯಾಗಾರವನ್ನು ಆಯೋಜಿಸಲಾಗಿತ್ತು. ಈ ವೇಳೆ ಸಂಘದ ಗೌರವಾಧ್ಯಕ್ಷ ಬಿ ನಂಜುಂಡೇಗೌಡರವರು ಮಾತನಾಡಿ, ದಾಳಿಂಬೆ ಬೆಳೆಗಾರರಿಗೆ ಅಗತ್ಯ ಮಾಹಿತಿ ನೀಡುವುದು ಸಂಘದ ಉದ್ದೇಶವಾಗಿದೆ. ಸಸಿಗಳ ಆಯ್ಕೆಯಿಂದ ಹಿಡಿದು ಬೆಳೆಯ ರಫ್ತಿನವರೆಗೆ ಎಲ್ಲ ಅಂಶಗಳಲ್ಲೂ ರೈತರಿಗೆ ತಾಂತ್ರಿಕ ನೆರವು ನೀಡುವುದು ಸಂಘದ ಉದ್ದೇಶವಾಗಿದೆ ಎಂದು ಹೇಳಿದರು. ವರ್ಷದ ಎಲ್ಲ ಸಮಯದಲ್ಲೂ ದಾಳಿಂಬೆಯನ್ನು ರಾಜ್ಯದ ರೈತರು ಬೆಳೆಯುತ್ತಿದ್ದಾರೆ. ಆರೋಗ್ಯಕರವಾದ ಒಂದು ದಾಳಿಂಬೆ ಗಿಡದಲ್ಲಿ 30 ಕೆಜಿಯಷ್ಟು ಇಳುವರಿ ನಿರೀಕ್ಷೆ ಮಾಡಬಹುದಾಗಿದೆ. ಆದರೆ ಬೆಳೆಯ ಸಮಯದಲ್ಲಿ ಬರುವ ದುಂಡಾಣು ರೋಗ, ಬ್ಯಾಕ್ಟೀರಿಯಲ್ ಬೈಲೆಟ್, ಸೊರಗು ರೋಗ, ವಿಲ್ಟ್ದಂತಹ ಕೀಟ ಬಾಧೆಗಳನ್ನು ರೈತರು ನಿವಾರಿಸಿಕೊಳ್ಳುವುದು ಸವಾಲಾಗಿ ಪರಿಣಮಿಸಿದೆ. ಈ ಸಂದರ್ಭದಲ್ಲಿ ಅಧ್ಯಕ್ಷರಾದ ಜೆಸಿ ಮುನೇಗೌಡ, ಉಪಾಧ್ಯಕ್ಷರಾದ ನಾಗರಾಜ್ ಎಸ್ಎಂ, ಜಂಟಿ ಕಾರ್ಯದರ್ಶಿ ಅಭಿಷೇಕ್ ಗೌಡ, ಖಜಾಂಚಿ ರಾಮಚಂದ್ರ ರೆಡ್ಡಿ, ಸದಸ್ಯರಾದ ರಾಮಪ್ಪ, ಡಾಕ್ಟರ್ ಅಂಬರೀಶ್, ಚೇತನ್, ನಂದನ್, ಶಿವಪ್ರಸಾದ್, ಶಿವಪ್ರಕಾಶ್ ರೆಡ್ಡಿ ಸೇರಿದಂತೆ ರೈತರು ಭಾಗವಹಿಸಿದ್ದರು.
ಸರ್ಕಾರದ ಗಮನಕ್ಕೆ ತರಬೇಕಂತ ನಾವು ಇದು ಒಂದು ಸಂಘ ಸಂಘಟನೆ ಮಾಡ್ತೀವಿ. ರೈತರಿಗೆ ನಾವು ನಮ್ಮ ಸಂಘದ ಮುಖಾಂತರ ಕೊಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಈ ರೋಗಗಳ ತಾಂತ್ರಿಕ ತರಬೇತಿ, ಬರೀ ದಾಳಿಂಬೆ ಬೆಳೆಯೋದು ತಾಂತ್ರಿಕ ತರಬೇತಿ ಕಾರ್ಯಕ್ರಮ ಇದು. ಇದು ಈಗಾಗಲೇ ಇದು 4ನೇ ಕಾರ್ಯಕ್ರಮ. ನಮ್ಮ ಭಾಗದಲ್ಲಿ ಇದು ಮೊದಲನೇ ಕಾರ್ಯಕ್ರಮ.
ನಮ್ಮ ತಾಲೂಕು
ಈ ಚಿತ್ರದುರ್ಗದವರು ಬಂದಿದ್ದಾರೆ, ನಮ್ಮ ತಾಲೂಕಿನವರು ಬಂದಿದ್ದಾರೆ, ಬೇರೆ ಜಿಲ್ಲೆಗಳವರು ಬಂದಿದ್ದಾರೆ, ಬೆಂಗಳೂರು, ಚಿಕ್ಕಬಳ್ಳಾಪುರ, ಕೋಲಾರ ಎಲ್ಲ ಬಂದಿದ್ದಾರೆ, ಆಂಧ್ರದವರು ಬಂದಿದ್ದಾರೆ. ಕಾರ್ಯಕ್ರಮ ಮಾಡಿದ್ವಿ, ಸುಮಾರು 600-700 ಜನ ರೈತರು ಬಂದಿದ್ದರು. ಅದು ಒಂದು ದೊಡ್ಡ ಕಾರ್ಯಕ್ರಮ.
ಸರ್ ಅಧ್ಯಕ್ಷರೇ, ಇದೇನೋ ಇಷ್ಟೊತ್ತು ಹೇಳ್ತಾ ಇದ್ರಿ, ಮೊದಲು ರೈತರಿಗೆ ಸಿಗುವಂತ.